ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ವಿಶೇಷ ದಿವಸ ಅಂದ್ರೆ ಮಂಗಳಗೌರಿ ವ್ರತ ಬಂದಿರೋದ್ರಿಂದ ಇವತ್ತಿನ ದಿವಸ ತಾಯಿನ ಯಾವ ರೀತಿ ನಾವು ಪೂಜೆ ಮಾಡಿದ್ರೆ ನಮ್ಗೆ ತುಂಬಾ ಆಶೀರ್ವಾದ ನಮ್ಗೆ ಪಡಿತೀವಿ ಅನ್ನೋದನ್ನಂದ್ರೆ, ನೈವೇದ್ಯ ಒಂದು ವಿಷಯದಲ್ಲಿ ತುಪ್ಪದಿಂದ ಮಾಡಿರುವಂತ ನೈವೇದ್ಯಗಳನ್ನು ತಾಯಿಗೆ ನೀಡಿ, ಅಂದ್ರೆ ಹೂವು ಹಣ್ಣು ತಾಂಬೂಲವನ್ನು ಇಟ್ಬಿಟ್ಟು ಪೂಜೆ ಮಾಡಿ ಆ ತಾಯಿಗೆ ತುಪ್ಪದಿಂದ ಮಾಡಿರೋ ಭಕ್ಷ್ಯಗಳನ್ನಿಟ್ಟು, ವಿಧ ವಿಧವಾದ ಭಕ್ಷ್ಯಗಳನ್ನ ಇಟ್ಟುಬಿಟ್ಟು, ಅನೇಕವಾದ ಭಕ್ಷ್ಯಗಳಿಡಕ್ಕಾಗಿಲ್ಲ ಅಂದ್ರೂ ಒಂದೆರಡು ನೈವೇದ್ಯವನ್ನಾದ್ರೂ ಇವತ್ತಿನ ದಿವಸ ಇಟ್ಟುಬಿಟ್ಟು ತಾಯಿಗೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತೆ. ಜೊತೆಗೆ ಗೌರಿ ತಾಯಿಯ ಆಶೀರ್ವಾದ ಅನ್ನೋದು ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಮಾಂಗಲ್ಯ ಅಂದ್ರೆ ಸುಮಂಗಳಿಯಾಗಿ ಆಶೀರ್ವಾದವನ್ನು ಪಡೆಯೋದಕ್ಕೂ ಈ ಒಂದು ವ್ರತವನ್ನು ಮಾಡತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ಈ ತೀರ ಈ ರೀತಿ ತಾಯಿನ ನೀವು ಪೂಜೆ ಮಾಡೋದ್ರಿಂದ ತುಂಬಾ ಒಳಿತನ್ನು ಕಾಣ್ತೀರಾ.